ಅಧ್ಯಾಯ ಎರಡು British Aalvikeya Vistarane ಅಂತಕ್ಕಂಥ ಅಧ್ಯಾಯದ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆಯನ್ನು ಇಲ್ಲಿ ನೋಡ್ತಾ ಹೋಗೋಣ. ಇನ್ನು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಆಗಿರ್ಬೋದು, ಸಾರ್ವಜನಿಕ ಒಂದು ಆಡಳಿತ ಆಗಿರ್ಬೋದು, ಸೊ ಇವುಗಳ ಒಂದು ಅಧ್ಯಾಯದ Lba ಒಂದು ಆಧಾರಿತವಾಗಿರ್ತಕ್ಕಂಥ ಘಟಕ ಪರೀಕ್ಷೆಗಳನ್ನು ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಸೊ ಅವುಗಳ ಒಂದು ಸದುಪಯೋಗನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಘಟಕ ಪರೀಕ್ಷೆಯನ್ನು ಸ್ಟಾರ್ಟ್ ಮಾಡೋಣ. ಸೊ ಭಾಗ ಒಂದರಲ್ಲಿ ಪಠ್ಯ ವಿಭಾಗದ ಸೊ ಇಲ್ಲಿ ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಒಂದು ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದ್ದು, ಸೊ ಅವುಗಳಿಗೆ ಸರಿಯಾದ ಉತ್ತರವನ್ನು ಏನು ಮಾಡಬೇಕು ಅಂತಂದರೆ ನೀವು ಇಲ್ಲಿ ಆರಿಸಿ ಬರೀಬೇಕಾಗಿರ್ತದೆ. ಮೊದಲೇ ಪ್ರಶ್ನೆ ಏನಂತಂದರೆ, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದ್ದು ಯಾರು ಅಂತೇಳಿ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಉತ್ತರವನ್ನು ನೋಡೋದಾದ್ರೆ ಸೊ ಇದನ್ನು ಯಾರು ಮಾಡ್ತಾರೆ ಅಂತಂದರೆ ಲಾರ್ಡ್ ಡಾಲ್ ಹೌಸಿ ಅಂತಕ್ಕಂಥವ್ರು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸ್ತಾರೆ ಅಂತೇಳಿ ನೋಡ್ತೀವಿ. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ, ಎರಡನೇ ಆಂಗ್ಲೋ ಮರಾಠ ಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ ಅಂತೇಳಿ ಒಂದು ಪ್ರಶ್ನೆ ಇದೆ. ಇಲ್ಲಿ ಒಪ್ಪಂದ ಯಾವುದಂತಂದಾಗ ಬೆಸ್ಸಿನ್ ಒಪ್ಪಂದ ಅಂತೇಳಿ ಇಲ್ಲಿ ಉತ್ತರವನ್ನು ನೋಡ್ತೀವಿ. ಇನ್ನು ಮೂರನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡ ಮೊದಲ ರಾಜ್ಯ ಪ್ರಭುತ್ವ ರಾಜ್ಯ ಯಾವುದು ಅಂತೇಳಿ ಒಂದು ಪ್ರಶ್ನೆ ಇದೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡಿರ್ತಕ್ಕಂಥ ಮೊದಲ ಒಂದು ದೇಶೀಯ ಸಂಸ್ಥಾನ ಅಥವಾ ರಾಜ್ಯ ಯಾವುದು ತಂದಾಗ ಹೈದರಾಬಾದ್ ಸಂಸ್ಥಾನ ಅಂತಕ್ಕಂಥದ್ದು. ಸೊ ಇಲ್ಲಿ ಮೊದಲ ಒಂದು ಇಲ್ಲಿ ಸಹಿಯನ್ನು ಹಾಕ್ತದೆ. ಇನ್ನು ನೆಕ್ಸ್ಟು ಮುಖ್ಯ ಪ್ರಶ್ನೆ ಎರಡರಲ್ಲಿ ಸೊ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. ನಾಲ್ಕನೇ ಪ್ರಶ್ನೆ ಇರ್ತಕ್ಕಂಥದ್ದು ಏನಂತಂದ್ರೆ, ಸಿಖ್ಖರನ್ನು ಸಂಘಟಿಸುವಲ್ಲಿ ಯಶಸ್ವಿಯಾದವನು ಯಾರು ಅಂತೇಳಿ ಒಂದು ಪ್ರಶ್ನೆ ಇದೆ. ಇಲ್ಲಿ ಸಿಖ್ಖರನ್ನು ಸಂಘಟಿಸುವಲ್ಲಿ ಯಶಸ್ವಿಯಾದವನು ಯಾರಂತಂದ್ರೆ ರಾಜ ರಣಜಿತ್ ಸಿಂಗ್ ಅಂತೇಳಿ ಇಲ್ಲಿ ಉತ್ತರವನ್ನು ನೋಡ್ತೀವಿ. ಇನ್ನು ಐದನೇ ಪ್ರಶ್ನೆ ಏನಂತಂದ್ರೆ, ಸಹಾಯಕ ಮೈತ್ರಿ ವ್ಯವಸ್ಥೆಯನ್ನು ಜಾರಿಗೆ ತಂದವರು ಯಾರು ಅಂತೇಳಿ ಒಂದು ಪ್ರಶ್ನೆ ಇದೆ. ಇದಕ್ಕೆ ಇನ್ನೊಂದು ಪ್ರಶ್ನೆ ಏನಂತಂದ್ರೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದಿರತಕ್ಕಂಥ ತಂದವರು ಯಾರು ಅಂತೇಳಿ ಪ್ರಶ್ನೆ ನೀವು ತಿಳ್ಕೊಳ್ಬೋದು. ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂತಂದ್ರೆ ಲಾರ್ಡ್ ವೆಲೆಸ್ಲಿ ಅಂತಕ್ಕಂಥವನು ಜಾರಿಗೆ ತರ್ತಾನೆ. ಇನ್ನು ಮುಖ್ಯ ಪ್ರಶ್ನೆ ಮೂರಲ್ಲಿ ಏನಂತಂದ್ರೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರವನ್ನು ಬರಿಬೇಕು. ಆರನೇ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳನ್ನು ವಿವರಿಸಿ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಇಲ್ಲಿ ಮೊದಲನೇ ಒಂದು ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳು ಯಾವತ್ತಂದಾಗ ಸೊ ನಾರಾಯಣ ರಾಯನ ಏನಪ್ಪ ಅಂತಂದ್ರೆ ಕೊಲೆ ಮಾಡಿ ರಘೋಬನ ಏನಾಗ್ತಾನೆ ಅಂತಂದ್ರೆ ಇಲ್ಲಿ ಪೇಶ್ವೆ ಅಂತಕ್ಕಂಥದ್ದು ನೋಡ್ತೀವಿ. ಇನ್ನು ನಾನಾ ಫಡ್ನವೀಸ್ನ ನೇತೃತ್ವದಲ್ಲಿ ಮರಾಠರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ವಿರೋಧವನ್ನು ಮಾಡ್ತಾರೆ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಬ್ರಿಟಿಷರ ನೆರವಿನೊಂದಿಗೆ ರಘೋಬನ ಏನು ಮಾಡ್ತಾನೆ ಅಂತಂದ್ರೆ ಮರಾಠರ ವಿರುದ್ಧ ಸೊ ಇಲ್ಲಿ ಯುದ್ಧವನ್ನು ಮಾಡ್ತಾನೆ. ಹಾಗಾಗಿ ಇಲ್ಲಿ ಏನಾಗ್ತಿತ್ತಪ್ಪ ಅಂತಂದ್ರೆ ಆಂತರಿಕವಾಗಿರ್ತಕ್ಕಂಥ ಒಂದು ಕಲಹ ಏರ್ಪಟ್ಟು ಆಂಗ್ಲರು ಮತ್ತು ಮರಾಠರ ನಡುವೆ ಏನಾಗ್ತಿತ್ತಪ್ಪ ಅಂತಂದ್ರೆ ಇಲ್ಲಿ ಯುದ್ಧ ಆಗ್ತದ ಅಂತೇಳಿ ನೋಡ್ತೀವಿ. ಇದಿಷ್ಟೇನಂತಂದ್ರೆ ಈ ಪ್ರಶ್ನೆಗೆ ಉತ್ತರ ಅಂತೇಳಿ ನೋಡ್ತೀವಿ. ಇನ್ನು ಏಳನೇ ಪ್ರಶ್ನೆ ಏನಂತಂದ್ರೆ, ಸಹಾಯಕ ಸೈನ್ಯ ಪದ್ಧತಿಯಿಂದಾದ ಪರಿಣಾಮವೇನು ಅಂತೇಳಿ ಪ್ರಶ್ನೆ ಇದೆ. ಇಲ್ಲಿ ಪರಿಣಾಮವೇನಂತಂದಾಗ ಸೊ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದ್ರೆ ಒಂದು ಸೈನಿಕ ನಿರ್ವಹಣೆ ಏನಾಗ್ತದೆ ಅಂದ್ರೆ ಇಲ್ಲಿ ಅತ್ಯಂತ ಸುಲಭ ಆಗ್ತದೆ, ಅದೊಂದು ಪರಿಣಾಮವಾಗಿ ನೋಡ್ಬೋದು.
ಇನ್ನು ಭಾರತೀಯ ರಾಜ್ಯಗಳನ್ನು ನಿಯಂತ್ರಣ ಇಲ್ಲಿ ಬ್ರಿಟಿಷರು ಮಾಡ್ತಾರೆ ಈ ಒಂದು ಪದ್ಧತಿಯಿಂದ, ಅದನ್ನು ಕೂಡ ಇಲ್ಲಿ ಪರಿಣಾಮವಾಗಿ ನೋಡ್ಬೋದು. ಇನ್ನು ಆರ್ಥಿಕವಾಗಿ ಏನು ಮಾಡ್ತಾರೆ ಅಂತಂದ್ರೆ ಬ್ರಿಟಿಷರು ಇಲ್ಲಿ ಅತ್ಯಂತ ಲಾಭವನ್ನು ಪಡೆದುಕೊಳ್ತಾರೆ. ಆಮೇಲೆ ಭಾರತೀಯ ರಾಜ್ಯಗಳು ಏನಾಗ್ತಾವ ಅಂತಂದ್ರೆ ತೀವ್ರವಾಗಿ ಆರ್ಥಿಕವಾಗಿ ಏನಾಗ್ತಾವ ಅಂತಂದ್ರೆ ಇಲ್ಲಿ ಶೋಷಣೆಗೆ ಒಳಪಡ್ತವೆ. ಸೊ ಇದಿಷ್ಟೇನಪ್ಪ ಅಂತಂದ್ರೆ ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿಯಿಂದ ಆಗಿರ್ತಕ್ಕಂಥ ಪರಿಣಾಮಗಳಂತೇಳಿ ನೋಡ್ತೀವಿ. ನೆಕ್ಸ್ಟ್ ಏನಂತಂದ್ರೆ ಎಂಟನೇ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯು ಬ್ರಿಟಿಷರಿಗೆ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಲು ಹೇಗೆ ಸಹಾಯಕವಾಯಿತು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಇಲ್ಲಿ ಹೇಗೆ ಒಂದು ಸಹಾಯಕವಾಯಿತು ಅಂತಂದಾಗ ಸೊ ದೇಶೀಯ ಸಂಸ್ಥಾನಗಳನ್ನು ವಿಲೀನಗೊಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಇಲ್ಲಿ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದ್ರೆ ಈ ಒಂದು ನೀತಿಯಿಂದ ಮಾಡ್ತಾರೆ ಅಂತೇಳಿ ನೋಡ್ಬೋದು. ಇನ್ನು ಯಾವನೇ ಒಬ್ಬರ ಭಾರತೀಯ ರಾಜನೇನಪ್ಪ ಅಂತಂದ್ರೆ ಮಕ್ಕಳಿಲ್ಲದೆ ಮೃತನಾದರೆ ಸೊ ಅವನು ತೆಗೆದುಕೊಂಡಿರ್ತಕ್ಕಂಥ ದತ್ತು ಪುತ್ರನಿಗೆ ಏನಪ್ಪ ಅಂತಂದ್ರೆ ಅಧಿಕಾರ ನಡೆಸ್ತಕ್ಕಂಥ ಇಲ್ಲಿ ಹಕ್ಕು ಇರಲಿಲ್ಲ ಅಂತೇಳಿ ಸೊ ಇದು ಒಂದು ನೀತಿ ಹೇಳ್ತದೆ. ಹಾಗಾಗಿ ಇಲ್ಲಿ ಬ್ರಿಟಿಷರ ಒಂದು ಸಾಮ್ರಾಜ್ಯ ವಿಸ್ತರಣೆಗೆ ಇದು ಕೂಡ ಒಂದು ಅಂಶ ಕಾರಣ ಸಹಾಯಕ ಆಗ್ತಂತೇಳಿ ನೋಡ್ತೀವಿ. ಇನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಏನಾಗ್ತಾವ ಅಂತಂದ್ರೆ ಅನೇಕ ಒಂದು ದೇಶೀಯ ಸಂಸ್ಥಾನಗಳು ಈ ಒಂದು ನೀತಿಯಿಂದ ಏನಾಗ್ತಾವ ಅಂತಂದ್ರೆ ಅಧೀನಕ್ಕೆ ಆಗ್ತಾವಂತ ಅಧೀನ ಆಗ್ತಾವ ಅಂತೇಳಿ ನೋಡ್ತೀವಿ. ಇನ್ನು ಅಧೀನ ಆಗಿರ್ತಕ್ಕಂಥ ಒಂದು ಸಂಸ್ಥಾನಗಳು ಯಾವತ್ತಂದ್ರೆ ಸತಾರ ಆಗಿರ್ಬೋದು, ಜೈಪುರ್ ಆಗಿರ್ಬೋದು, ಆಮೇಲೆ ಸಂಬಲ್ಪುರ್, ಉದಯಪುರ್, ಝಾನ್ಸಿ, ನಾಗ್ಪುರ್. ಸೊ ಇನ್ನೂ ಅನೇಕ ಒಂದು ದೇಶೀಯ ಸಂಸ್ಥಾನಗಳೇನಾಗ್ತಾವ ಅಂತಂದ್ರೆ ಈ ನೀತಿಗೆ ಒಳಪಡ್ತಾವ ಅಂತೇಳಿ ನೋಡ್ತೀವಿ. ಸೊ ಇದನ್ನೇ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದ್ರೆ ರಾಜಕೀಯ ಅಸ್ತ್ರವಾಗಿ ಇಲ್ಲಿ ಜಾರಿಗೊಳಿಸ್ತಾರೆ ಅಂತೇಳಿ ಇದನ್ನ ನೋಡ್ತೀವಿ. ಸೊ ಜಾರಿಗೊಳಿಸಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಲಾರ್ಡ್ ಡಾಲ್ ಹೌಸಿ ಅಂತಕ್ಕಂಥವನು ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯನ್ನ ಜಾರಿಗೊಳಿಸ್ತಾನೆ ಅಂತೇಳಿ ನೋಡ್ತೀವಿ. ಇನ್ನು ಒಂಬತ್ತನೇ ಪ್ರಶ್ನೆ ಏನಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ರಾಜ್ಯಗಳು ಯಾವುವು ಅಂತೇಳಿ ಇಲ್ಲಿ ಪ್ರಶ್ನೆ ಇದೆ. ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿರ್ತಕ್ಕಂಥ ಮೊದಲ ಸಂಸ್ಥಾನ ಯಾವುದು ಅಂತಂದಾಗ ದೇಶೀಯ ಸಂಸ್ಥಾನ ಅಂತ ಹೇಳಿ ನೋಡ್ತೀವಿ. ಅದಾದ ನಂತರ ಮೈಸೂರು ಆಗಿರ್ಬೋದು, ತಂಜಾವೂರ್, ಮರಾಠ ಸಂಸ್ಥಾನಗಳು, ಔದ್, ಅರ್ಕಾಟ್, ಪುಣಾ, ಬಿರಾರ್, ಗ್ವಾಲಿಯರ್. ಸೊ ಇವಿಷ್ಟು ಸಂಸ್ಥಾನಗಳು ಏನಂತಂದ್ರೆ ಒಂದು ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿರ್ತಕ್ಕಂಥ ಒಂದು ದೇಶೀಯ ಸಂಸ್ಥಾನಗಳು ಅಥವಾ ರಾಜ್ಯಗಳಂತೇಳಿ ನೋಡ್ತೀವಿ. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಐದರಿಂದ ಆರು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಹತ್ತನೇ ಪ್ರಶ್ನೆ ಏನಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವುವು ಅಂತೇಳಿ ನೋಡ್ತೀವಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡಿದಾದ್ರೆ ಸೊ ಇಲ್ಲಿ ಭಾರತೀಯ ರಾಜನು ಬ್ರಿಟಿಷ್ ಸೈನಿಕರ ಒಂದು ತುಕಡಿಯನ್ನ ತನ್ನ ಒಂದು ಸಂಸ್ಥಾನದಲ್ಲಿ ಅಥವಾ ರಾಜ್ಯದಲ್ಲಿ ಇರಿಸಿಕೊಳ್ಬೇಕು. ಇದೊಂದು ಏನಂತಂದ್ರೆ ನಿಬಂಧನೆ ಅಥವಾ ಷರತ್ತು ಅಂತೇಳಿ ನೋಡ್ತೀವಿ. ಇನ್ನು ಸೈನ್ಯ ವೇತನ ಮತ್ತು ನಿರ್ವಹಣೆ ವೆಚ್ಚ ಏನಪ್ಪಾ ಅಂತಂದ್ರೆ ಸಂಬಂಧಪಟ್ಟ ದೇಶೀಯ ಒಂದು ಸಂಸ್ಥಾನವೇ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಭರಿಸ್ಬೇಕು. ಸೊ ಇದು ಕೂಡ ಏನಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಯ ಒಂದು ನಿಬಂಧನೆ ಅಂತೇಳಿ ನೋಡ್ತೀವಿ. ಇನ್ನು ಬ್ರಿಟಿಷ್ ಒಂದು ರೆಸಿಡೆಂಟರ ಒಂದು ನೇಮಕ ಮಾಡಿಕೊಳ್ಬೇಕು. ಆಮೇಲೆ ಅನುಮತಿ ಇಲ್ಲದೆ ಯುರೋಪಿಯನ್ನರನ್ನ ಇಲ್ಲಿ ನೇಮಕ ಮಾಡಿಕೊಳ್ಳುವಂತಿಲ್ಲ ಅಂತೇಳಿ ನೋಡ್ತೀವಿ. ಅಂದ್ರೆ ಬ್ರಿಟಿಷರ ಅನುಮತಿ ತೆಗೆದುಕೊಂಡೇ ಏನಪ್ಪಾ ಅಂದ್ರೆ ಇಲ್ಲಿ ಯುರೋಪಿಯನ್ನರನ್ನ ನೇಮಕ ಮಾಡಿಕೊಳ್ಬೇಕು. ಸೊ ಇದೊಂದು ಏನಂತಂದ್ರೆ ಷರತ್ತು ಅಂತೇಳಿ ನೋಡ್ತೀವಿ. ಇನ್ನು ಯುದ್ಧ ಅಥವಾ ಸಂಧಾನಕ್ಕೆ ಗವರ್ನರ್ ಜನರಲ್ನ ಒಂದು ಸಮ್ಮತಿ ಇಲ್ಲಿ ಬೇಕಂತೇಳಿ ಈ ಒಂದು ನಿಯಮ ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಯಲ್ಲಿ ಹೇಳ್ತಾರೆ ಅಂತೇಳಿ ನೋಡ್ತೀವಿ. ಇನ್ನು ಕಂಪನಿ ಏನಪ್ಪಾ ಅಂತಂದ್ರೆ ಇದೆಲ್ಲ ಕೊಟ್ಟಿದ ಬಳಿಕ ಸೊ ಏನು ಮಾಡೋದೈತಂದ್ರೆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನ ಕೊಡ್ತದೆ. ಸೊ ಎಲ್ಲ ಅಂಶಗಳನ್ನ ದೇಶೀಯ ಸಂಸ್ಥಾನ ಒಪ್ಕೊಳ್ತಂದ್ರೆ ಸೊ ಇಲ್ಲಿ ಈ ಒಂದು ಕಂಪನಿ ಏನು ಮಾಡೋದಪ್ಪ ಅಂತಂದ್ರೆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು. ಸೊ ಇದಿಷ್ಟು ಏನಂತಂದ್ರೆ ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮುಖ್ಯ ಪ್ರಶ್ನೆ ಐದರಲ್ಲಿ ಸೊ ಎಂಟು ವಾಕ್ಯಗಳಲ್ಲಿ ಉತ್ತರವನ್ನು ಬರೀಬೇಕು. ಸೊ ಹನ್ನೊಂದನೇ ಪ್ರಶ್ನೆ ಏನಂತಂದ್ರೆ ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತೇಳಿ ಒಂದು ಪ್ರಶ್ನೆ. ಆ ಮೊದಲನೇದಾಗಿ ಕಾರಣವನ್ನು ನೋಡೋದಾದ್ರೆ ಸೊ ಇಲ್ಲಿ ಮರಾಠರ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಏನಪ್ಪಾ ಅಂತಂದ್ರೆ ಇಲ್ಲಿ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಆ ಪೇಶ್ವೆ ಏನಪ್ಪಾ ಅಂತಂದ್ರೆ ಪುನಾದಲ್ಲಿ ರೆಸಿಡೆನ್ಸಿಯ ಮೇಲೆ ಏನು ಮಾಡ್ತಾನೆ ಅಂತಂದ್ರೆ ದಾಳಿ ಆಗಿರ್ಬೋದು. ಇನ್ನು ಪೇಶ್ವೆ ಏನಪ್ಪಾ ಅಂತಂದ್ರೆ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತವಾಗಲು ಏನು ಮಾಡ್ತಾನೆ ಅಂತಂದ್ರೆ ಪ್ರಯತ್ನವನ್ನು ಮಾಡ್ತಾನೆ. ಸೊ ಇಷ್ಟು ಏನಂತಂದ್ರೆ ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳಂತೇಳಿ ನೋಡ್ತೀವಿ. ಇನ್ನು ಪರಿಣಾಮವನ್ನು ನೋಡೋದಾದ್ರೆ ಇಲ್ಲಿ ಆ ಪೇಶ್ವೆಯ ಪದವಿ ಅಂತಕ್ಕಂಥದ್ದು ಏನಾಗ್ತೈತಪ್ಪ ಅಂತಂದ್ರೆ ರದ್ದಾಗ್ತದ. ಇನ್ನು ಬಾಜಿರಾಯನಿಗೆ ಏನು ಮಾಡ್ತಾರೆ ಅಂತಂದ್ರೆ ವಿಶ್ರಾಂತಿ ವೇತನವನ್ನು ಕೊಡ್ತಾರೆ. ಇನ್ನು ಮರಾಠರ ಪ್ರತಿರೋಧವನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ನಿಗ್ರಹಿಸ್ತಾರೆ ಅಂತೇಳಿ ನೋಡ್ತೀವಿ. ಇನ್ನು ಶಿವಾಜಿ ವಂಶಸ್ಥರಿಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ಅಧಿಕಾರವನ್ನು ಕೊಡ್ತಾರೆ. ಇವೆಷ್ಟು ಏನಂತಂದ್ರೆ ಪರಿಣಾಮ ಅಂತೇಳಿ ನೋಡ್ತೀವಿ. ಇನ್ನು ಭಾಗ ಎರಡರಲ್ಲಿ ಏನಂತಂದ್ರೆ ಮರುಸಿಂಚನ ಭಾಗ ಇರ್ತದೆ. ಅದರಲ್ಲಿ ಬ್ರಿಟಿಷರ ಜಾರಿಗೆ ತಂದಿರತಕ್ಕಂಥ ನೀತಿಗಳಂತೇಳಿ ಸೊ ಒಂದು ವಿಷಯ ಇರ್ತಕ್ಕಂಥದ್ದು. ಮುಖ್ಯ ಪ್ರಶ್ನೆ ಆರಲ್ಲಿ ಸೊ ಏನಂತಂದ್ರೆ ಇಲ್ಲಿ ಹನ್ನೆರಡನೇ ಪ್ರಶ್ನೆ ಏನಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಅರ್ಥೈಸಿ ಅಂತೇಳಿ ಸೊ ಎರಡು ಅಂಕದ ಒಂದು ಪ್ರಶ್ನೆ ಇದೆ. ಸೊ ಮೊದಲೇದಾಗಿ ನೋಡೋಣ, ಸೊ ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಏನು ಅಂತೇಳಿ. So British East India Company ಮತ್ತು ಭಾರತೀಯ ರಾಜ್ಯಗಳ ನಡುವಿನ ಒಂದು ಸೈನಿಕ ಒಪ್ಪಂದ ಅದು ಯಾವುದಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿ ಅಂತೇಳಿ ಕರಿತೀವಿ. ಇನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯ ಅರ್ಥವನ್ನು ನೋಡೋದಾದ್ರೆ ಸೊ ಯಾವನೇ ಒಬ್ಬ ಭಾರತೀಯ ರಾಜನು ಸೊ ಮಕ್ಕಳಿಲ್ಲದೆ ತೀರಿ ಹೋದರೆ ಸೊ ಅವನೇನಪ್ಪ ಅಂತಂದ್ರೆ ತೆಗೆದುಕೊಂಡಿರ್ತಕ್ಕಂಥ ದತ್ತು ಪುತ್ರನಿಗೆ ಇಲ್ಲಿ ಹಕ್ಕಿಲ್ಲ ಅಂತಕ್ಕಂಥ ಒಂದು ನೀತಿ ಏನಪ್ಪಾ ಅಂತಂದ್ರೆ ಇಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯ ಒಂದು ಅರ್ಥವನ್ನು ನೋಡ್ತೀವಿ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಹದಿಮೂರನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗಳ ಜಾರಿಗೆ ಬಂದ ವರ್ಷ, ಜಾರಿಗೆ ತಂದವರು ಮತ್ತು ಒಳಪಟ್ಟ ಪ್ರದೇಶಗಳನ್ನು ಬರೀಬೇಕು. ಸೊ ಇದು ಟೋಟಲ್ ಮೂರು ಅಂಕದ ಒಂದು ಪ್ರಶ್ನೆ. ಸೊ ಮೊದಲಿಗೆ ಆ ಸಹಾಯಕ ಸೈನ್ಯ ಪದ್ಧತಿಯನ್ನು ನೋಡೋದಾದ್ರೆ ಸೊ ಇದು ಜಾರಿಗೆ ಬಂದ ವರ್ಷವನ್ನು ನೋಡೋದಾದ್ರೆ ಸೊ ಹದಿನೇಳು ನೂರ ತೊಂಬತ್ತೆಂಟರಲ್ಲಿ ಜಾರಿಗೆ ಬರ್ತದೆ. ಇನ್ನು ಜಾರಿಗೆ ತಂದವರು ಯಾರಪ್ಪ ಅಂತಂದ್ರೆ ಲಾರ್ಡ್ ವೆಲೆಸಿ ಅಂತಕ್ಕಂಥವನು ಜಾರಿಗೆ ತರ್ತಾನ. ಇನ್ನು ಆ ಒಂದು ಸ ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಿರ್ತಕ್ಕಂಥ ಪ್ರದೇಶಗಳು ಯಾವತ್ತಂದಾಗ ಹೈದರಾಬಾದ್ ಸಂಸ್ಥಾನ, ಮೈಸೂರು, ತಂಜಾವೂರ್, ಮರಾಠ ಸಂಸ್ಥಾನಗಳು, ಔದ್, ಅರ್ಕಾಟ್, ಪುಣಾ, ಬಿರಾರ್, ಗ್ವಾಲಿಯರ್ ಅಂತಕ್ಕಂಥ ಒಂದು ಸಂಸ್ಥಾನಗಳು ಅಥವಾ ರಾಜ್ಯಗಳು. ಇನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯನ್ನು ನೋಡಿದಾಗ ಸೊ ಇದು ಜಾರಿಗೆ ಬಂದ ವರ್ಷ ಏನಂತಂದ್ರೆ ಹದಿನೆಂಟುನೂರ ನಲವತ್ತೆಂಟರಲ್ಲಿ ಜಾರಿಗೆ ಬರ್ತದೆ. ಇದನ್ನು ಜಾರಿಗೆ ತಂದವರು ಯಾರಪ್ಪ ಅಂತಂದ್ರೆ ಲಾರ್ಡ್ ಡಾಲ್ ಹೌಸಿ ಅಂತಕ್ಕಂಥವನು ಜಾರಿಗೆ ತರ್ತಾನೆ. ಇನ್ನು ಒಳಪಟ್ಟ ಪ್ರದೇಶಗಳು ಯಾವತ್ತಂದಾಗ ಸತಾರ್ ಆಗಿರ್ಬೋದು, ಸಂಬಲ್ಪುರ್, ಉದಯ್ಪುರ್, ಝಾನ್ಸಿ, ನಾಗ್ಪುರ್ ಅಂತಕ್ಕಂಥ ಇನ್ನೂ ಅನೇಕ ಪ್ರದೇಶಗಳೇನಾಗ್ತಾವ ಅಂತಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಗೆ ಇಲ್ಲಿ ಒಳಪಡ್ತಾವ ಅಂತೇಳಿ ನೋಡ್ತೀವಿ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಈ ಒಂದು ಅಧ್ಯಾಯದ ಘಟಕ ಆಧಾರಿತ ಅಥವಾ ಸಾರಿ ಮೌಲ್ಯಾಂಕನ ಒಂದು ಆಧಾರಿತವಾಗಿರ್ತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಏನಂತಂದ್ರೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ.